ನಂತರ ಬಾಗಲಕೋಟೆ ಜಿಲ್ಲೆ ಸೆಕೆಂಡು, ಆ ಸೆಕೆಂಡಿಗೂ ಮತ್ತು ಫಸ್ಟ್ಗೆ ಡಿಫ್ರೆನ್ಸ್ ಇರುವಂಥದ್ದು ಅಲ್ಲಿ
ಪರ್ಸೆಂಟ್ 25 8% ಇದೆ.
28% ಬಾಗಲಕೋಟ್ನಲ್ಲಿ ಸೆಕೆಂಡ್ ಹೈಯೆಸ್ಟ್ ಇದ್ದದ್ದು ಬಾಗಲಕೋಟ್ ಮಳೆ ಆಗಿದ್ದು 28%, ನಮ್ಮಲ್ಲಿ 49%. 49 60 ಬಂದಾಗ ಬಂದ್ಬಿಡ್ತದೆ.
ಅದು 25th ತನಕ ಸರ್. ಈಗ ಇನ್ನೂ ಹೆಚ್ಚಾಗಿದೆ ಸರ್.
25 ಈಗ ಹೆಚ್ಚಿಗಾಗಿದೆ 60%, 60%.
ಈಗ ಇನ್ನೂ ಹೆಚ್ಚಿಗೆ ಆಗಿದೆ, 60% ಆಗಿದೆ.
ಈಗ ಅಲ್ಲಿನೂ ಜಾಸ್ತಿ ಆಗಿರಬೇಕು, ಹಾಗಿದ್ರೆ ಜಾಸ್ತಿ ಆಗಿರ್ತದೆ.
ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಇದೆ.
ಸೊ ಹೀಗಾಗಿ ಈ ಪರ ಪ್ಲೀಸ್ ಈ ಥರ ಅತಿವೃಷ್ಟಿ ನಮ್ಮ ಜಿಲ್ಲೆಯಲ್ಲಾಗಿದೆ. ಒಂದು ಕಡೆ ಭೀಮಾದಿಂದ ಸೀನಾದ ಪ್ರವಾಹ, ಆ ಪ್ರವಾಹ ಹೆಚ್ಚಿನದಾಗಿ ಸಿಂದಗಿ ತಾಲೂಕ ಮತ್ತು ಮೇಜರ್ ಸಿಂದಗಿ ತಾಲೂಕ, ತದನಂತರ ಭಾಗಶಃ ಇವತ್ತು ದಿವಸ ನಮ್ಮ ಇಂಡಿ ತಾಲೂಕಿನಲ್ಲಾಗಿದೆ. ಇನ್ನೊಂದು ಕಡೆ ಅತಿವೃಷ್ಟಿ ಇವತ್ತು ದಿವಸ ತಿಕೋಟ ಹೈಯೆಸ್ಟು, then Chadchan,
Talikote,
Talikote, ಹೀಗೆಲ್ಲ ಕಡೆಯೂ ಕೂಡ ಇವತ್ತು ದಿವಸ ಆಗಿದೆ. ಹೀಗಾಗಿ ನಾವು ನಿನ್ನೆನೂ ಕೂಡ ನಾನು ಕುಮಸ್ಕಿಗೆ ಹೋಗಿದ್ದೆ. ನಮ್ಮ ಸಿಂದಗಿ ಶಾಸಕರ ಜೊತೆಗೂಡಿ ನಾವು ಜಿಲ್ಲಾಧಿಕಾರಿಗಳೆಲ್ಲನೂ ಕುಮಸ್ಕಿಗೆ, ಯಾಕಂದರೆ ಅಲ್ಲಿ ಸುಮಾರು ಆ ಊರು ಶಿಫ್ಟ್ ಆಗಬೇಕು ಅಂಥೇಳಿ ಒಂದು ಬೇಡಿಕೆ ಇದೆ. ಸುಮಾರು 100ಕ್ಕಿಂತ ಅರೌಂಡ್ 100 ಮನೆಗಳು ಇವತ್ತು ದಿವಸ ನೀರಿನಲ್ಲಿ ನಿಂತಿದ್ದಾವೆ. ತದನಂತರ ನಾವಲ್ಲಿ ನಮ್ಮ ದೇವನ್ಗಾಂವ್ಗೆ ಹೋಗಿದ್ದೀವಿ. ಆ ದೇವನ್ಗಾಂವ್ ಬ್ರಿಡ್ಜು ಇವತ್ತು ದಿವಸ ಭಾಳಷ್ಟು ಅದನ್ನು ನಾವು ಸ್ಟ್ರೆಂಗ್ತನ್ ಮಾಡಬೇಕಾಗಿದೆ. ಪ್ರಸ್ತಾವನೆ ಕೂಡ ರಾಜ್ಯ ಸರ್ಕಾರ ಮುಂದಿದೆ. ಅದನ್ನು ನಮ್ಮ ಸಿಂದಗಿ ಶಾಸಕರು ಅಶೋಕ್ ಮನಗೂಳಿಯವರು ನಿರಂತರವಾಗಿ ಅದನ್ನು ಫಾಲೋ ಅಪ್ ಮಾಡ್ತಾಯಿದ್ದಾರೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿಟ್ಟು ಅದನ್ನು ಕೂಡ ನಾವು ಆ ಒಂದು ದೇವನ್ಗಾಂವ್ ಬ್ರಿಡ್ಜನ್ನು ಕೂಡ ನಾವು ಸ್ಟ್ರೆಂಗ್ತನ್ ಮಾಡಬೇಕು. ಮತ್ತು ಕುಮಸ್ಗಿಯಿಂದ ದೇವನ್ಗಾಂವ್ ಹೋಗೋ ರಸ್ತೆಯಲ್ಲಿ ಒಂದೆರಡು ಬ್ರಿಡ್ಜಸ್ ಕೂಡ ಇವತ್ತಿನ ದಿವಸ ಆಗಬೇಕಾಗಿದ್ದರಿಂದ ಚಂಬೆವಾಡ ಮತ್ತು ಕಡಲೆವಾಡ.
ಶಂಬೆವಾಡ ಕಡ್ಲೆವಾಡ.
ಅದಲ್ಲದೆ ನಾವು ಮುಂದೆ ತದನಂತರ ಯಶವಂತರಾಯಗೌಡರು ಇವತ್ತು ಸಹ ಇಲ್ಲಿ ಒಂದು ನಮ್ಮ ಇಂಡಿ ಶಾಸಕರು ಬರಬೇಕಾಗಿತ್ತು ಅವರು. ಆದರೆ ಇವತ್ತು ಇನ್ನುಳಿದ ಗ್ರಾಮಗಳಿಗೆ ಕೂಡ ನಾನು ಭೇಟಿ ಆಗಬೇಕಾಗಿದೆ ಅಂಥೇಳಿ ಅವರು ನನಗೆ ಹೇಳಿ ಇವತ್ತು ಬೇರೆ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಪ್ರವಾಹ ಆಗಿದೆ ಅಲ್ಲಿ ಅವರು ಪ್ರವಾಸ ಕೈಗೊಂಡಿದ್ದಾರೆ. ಅವರು ನಾವು ಒಟ್ಟಿಗೆ ನಿನ್ನೆ ರೋಡ್ಗಿ ಮತ್ತು ನಿಮ್ಮ
ಖೇಡಗಿ.
ಖೇಡ್ಗಿ ಎರಡೂ ಗ್ರಾಮಕ್ಕೂ ಕೂಡ ನಾವು ಭೇಟಿ ಕೊಟ್ಟಿದ್ದೀವಿ.
ರೋಡ್ಗಿ ಮತ್ತು ಕೇಡಿಗೆನೂ ಕೂಡ ನಮ್ಮನ್ನು ಶಿಫ್ಟ್ ಮಾಡಬೇಕು ಅಂತ ಕೇಳ್ತಾರೆ. ಕೇಡಿಗೆಲ್ಲಂತೂ ಮಠದ ಸ್ವಾಮಿಗಳು ಭಾಳ, ಆ ಮಠ ಇವತ್ತು ದಿವಸ ಫಸ್ಟ್ ಮಠದಲ್ಲಿ ನೀರು ಬರ್ತವೆ, ಆಮೇಲೆ ಉಳಿದವ್ರಿಗೆ ಬರ್ತವೆ. ಅವರು ಕೂಡ ಪರಮ ಪೂಜ್ಯ ಶ್ರೀ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳು ಕೂಡ ನಿನ್ನೆ ನಮಗೆ ಭಾಳ ಒಬ್ಬ ಸಾತ್ವಿಕ ಮನುಷ್ಯರು ಇವತ್ತಿನ ದಿವಸ ಒಂದು ಇತಿಹಾಸ ಇದ್ದಂಥ ಮಠ ಅಲ್ಲಿದೆ. ಅಲ್ಲಿ ಪತ್ರಿ ಗಿಡಗಳು ಸುಮಾರು ನೂರಾರು ಪತ್ರಿ ಗಿಡಗಳು ಇವತ್ತಿನ ದಿವಸ ಅಲ್ಲಿ ಇರುವಂಥದ್ದು. ಅವರು ಕೂಡ ನಿನ್ನೆ ನಮ್ಮನ್ನೆಲ್ಲ ಉದ್ದೇಶಿಸಿ ಅನೇಕ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಬೆಳೆ ಹಾನಿ, ನಾವು ಹೋದ ಸಲ ಯಾರು ತೊಗರಿ ಬೆಳೆದಿದ್ರು, ತೊಗರಿಗೆ ಒಳ್ಳೆ ಬೆಳೆ ಸಿಗಲಿಲ್ಲ ಮತ್ತು ನುಕ್ಸಾನಾಯಿತು ಅಂಥೇಳಿ ಈ ಸಲ ಹತ್ತಿಗೆ ಒಳ್ಳೆಯ ಬೆಂಬಲ ಅದು ಸಿಕ್ಕಿತ್ತು. ನಮ್ಮ ಜನರು ಸ್ವಾಭಾವಿಕ ಮತ್ತು ಸರಿಯಾದದ್ದು ಕೂಡ ಹೌದು. ಹೋದ ಸಲ ನಮಗೆ ಹತ್ತಿಗೆ ಜಾಸ್ತಿ ಅದು ಸಿಕ್ಕ ಮೇಲೆ ಈ ಸಲ ನಮ್ಮ ಜನ ಎಲ್ಲ ಹತ್ತಿ ಬೆಳೆದ್ಬಿಟ್ಟಿದ್ದಾರೆ. ತೊಗರಿಗಿಂತ ಜಾಸ್ತಿ ಈ ಸಲ ಹತ್ತಿ ಬೆಳೆದಿದ್ರು. ಆ ಹತ್ತಿ ನೀರಿನಲ್ಲಿ ಇದು ಆಗಿ ನಿನ್ನೆ ನೀವು ಮಾಧ್ಯಮದವ್ರು ನೋಡಿದಿರ ಅದನ್ನೆಲ್ಲ, ಪಾಪ ರೈತ ಬಂದು ಕೊಟ್ಟಲ್ಲ. ಆ ಹತ್ತಿ ಇವತ್ತು ದಿವಸ ನೀರಿನಲ್ಲಿ ನಿಂತ್ಕೊಂಡು ಹತ್ತಿ ಎಲ್ಲ ಹಾಳಾಗೋಗಿ ಕರಿಯಾಗಿದೆ. 100% loss. I am repeating, 100ಕ್ಕೆ 100 ಹತ್ತಿ ಬೆಳೆ ಟೋಟಲ್ ಲಾಸ್ ಆಗಿದೆ, ಫೇಲ್ ಆಗಿದೆ. ಅದರಂತೆ ತೊಗರಿ 100ಕ್ಕೆ 100 ಫೇಲ್ ಆಗಿದೆ. ಆಮೇಲೆ ಇಂಡಿಯಲ್ಲಿ ಅದನ್ನು ನಿಮಗೆ ಅದು ಹೌದು ಅಂದರೆ ಏನಂತಾರೆ ಅದಕ್ಕೆ, ಓದು ಅದು ಬೆಳೀತಾರೆ.
ಈರುಳ್ಳಿ ಸರ್.
ಆಮೇಲೆ ಈರುಳ್ಳಿ ಬೆಳೀತಾರೆ, ಈರುಳ್ಳಿನೂ ಕೂಡ 100% ಲಾಸ್ ಆಗಿದೆ. ಅದೇನಾಗ್ಬಿಟ್ಟಿದೆ, ನೀರಲ್ಲಿ ಇದು ಆಗಿ ಮುಂದೆ ನಿಂತುಬಿಟ್ಟಿದೆ, ಗಡ್ಡಿನೇ ಆಗಿಲ್ಲ.
ಗಡ್ಡಿನೇ ಆಗಿಲ್ಲ.
ಆಮೇಲೆ ಇನ್ನೊಂದು ಯಶವಂತರಾವ್ ಹೇಳ್ತಾರೆ, ಇನ್ನೊಂದು ಏನೋ ಬೆಳೀತಾರೆ ಅಲ್ಲಿ, ಊದು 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 ಬೆಳೀತಾರೆ, ಊದು ಬೆಳೀತಾರೆ, ಅದನ್ನು ಕೂಡ ಇವತ್ತು ಸಹ ನುಕ್ಸಾನಾಗಿದೆ.
ಊದು.
ಆಮೇಲೆ ಸಿಂದಿಗೆಯರಂತೂ ಈಗಾಗಲೇ ಕಬ್ಬನ್ನು ಕೂಡ ಆ ಮಳೆಯಲ್ಲಿ ನಿಂತ್ಕೊಂಡು ಗಾಳಿಗೆ ಇವತ್ತೊಂದು ಇದು ಆಗಿ ಬಹುಶಃ ಅಲ್ಲಿನೂ ಕೂಡ 50% ಅಷ್ಟು ಕಬ್ಬು ಆಗಿದೆ. ಅಂದ್ರೆ ಅದು ಮೊದಲು 40 ಟನ್ ಹಾಕ್ತಾರೆ, ಈಗ 20 ಟನ್ನಿಗೆ ಬರ್ತದೆ,
ಹಾಂ, 20 ಬಿದ್ದುಬಿಟ್ಟಿದೆ.
ಬಿದ್ದುಬಿಟ್ಟಿದ್ದವು. ಆಲ್ಮೋಸ್ಟ್ 50% ಡಿಪೆಂಡಿಂಗ್ ಅಪಾನ್ ಒಂದೊಂದು ಹೊಲದಿಂದ ಕೆಲವೊಂದು 70% 80% ಆಗಿದಾವೆ, ಕೆಲವೊಂದು ಕಡೆ 40% ಆಗಿದಾವೆ, ಕೆಲವೊಂದು ಕಡೆ 50% ಆಗಿದಾವೆ. ಬಟ್ 50% ಅಂತೂ ಎಲ್ಲ ಕಡೆ ಇವತ್ತು ಸಹ ಮಿನಿಮಮ್ ಆಗಿದಾವೆ. ಆಮೇಲೆ ನಾವು ನಿನ್ನೆಲ್ಲನೂ ಕೂಡ ವಿಸಿಟು ಕೂಡ ಮಾಡಿದ್ದೀವಿ, ಎಲ್ಲ ಫೀಲ್ಡ್ಸಲ್ಲಿ ವಿಸಿಟ್ ಮಾಡಿದ್ದೀವಿ ಮತ್ತು ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೀವಿ. ಇಲ್ಲಿವರೆಗೆ ಸುಮಾರು 1,38,239 ಹೆಕ್ಟೇರ್ ಇಲ್ಲಿವರೆಗೆ. ಅಂದರೆ 138 ರಫ್ ಎಸ್ಟಿಮೇಟ್, I estimate ಇದು, ಇನ್ನು ಫೈನಲ್ ಅಲ್ಲ. 138, 1,38,000 ಹೆಕ್ಟೇರ್ ಅಂದರೆ ಸುಮಾರು 4 ಲಕ್ಷ ಎಕರೆ ಆಗ್ತದೆ. ಬೆಳೆ ಪ್ರಾಥಮಿಕ ಒಂದು ಸಮೀಕ್ಷೆ ಇದು ರಫ್ ಎಸ್ಟಿಮೇಟ್ಸ್ ಆಗಿರುವಂಥದ್ದು. ಮತ್ತು ಅದಕ್ಕಿಂತ ಮುಂಚೆ ಇವತ್ತು ಸಹ ಸುಮಾರು 7,381 ಹೆಕ್ಟೇರ್ ಒಟ್ಟಾರೆ ತೋಟಗಾರಿಕೆ. ಒಟ್ಟಾರೆ ಈಗ ಸುಮಾರು ಈಗಿನ ಪ್ರಾಥಮಿಕ ಹಂತದ್ದು, ಇದು ಫೈನಲ್ ಅಲ್ಲ, ಇನ್ನೂ ಜಾಸ್ತಿ ಆಗ್ತದೆ. 1 ಲಕ್ಷದ ಸುಮಾರು 45,000 ಹೆಕ್ಟೇರ್ಗಿಂತ ಜಾಸ್ತಿ ಆಗ್ತದೆ. ಜಂಟಿ ಸಮೀಕ್ಷೆ ಆಗ್ತಾಯಿದೆ. ಭಾಳ ಪಾರದರ್ಶಕವಾಗಿ ಎಲ್ಲ ರೀತಿಯಿಂದ ಮಾಡಲಿಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಆ ದಿಶೆಯಲ್ಲಿ ಇವತ್ತು ದಿವಸ ಬೆಳೆ ಹಾನಿ ಸಮೀಕ್ಷೆನೇ ಆಗ್ತದೆ.
ಮುಂದೆ ಹಿಂಗಾರು ಬೆಳೆಯಲಿಕ್ಕೂ
ಆಮೇಲೆ ಮುಂದೆ ಇನ್ನೊಂದು ಪಾಪ ಆತಂಕ ಏನು ವ್ಯಕ್ತಪಡಿಸಿದರು ಜನ ಅಲ್ಲಿ, ಮತ್ತು ಸತ್ಯನೂ ಕೂಡ ಇದೆ. ವ್ಯವಸ್ಥೆ ಏನಾಗಿದೆ, ಈ ಮಳೆಯಿಂದ ಮುಂದೆ ನಾಳೆ ಹಿಂಗಾರಿನಲ್ಲಿ ಕೂಡ ಈಗ ಭೂಮಿ ತಯಾರು ಮಾಡ್ಕೋಬೇಕು ಅವರು. ತಯಾರು ಮಾಡ್ಕೊಂಡು ಹಿಂಗಾರಿನಲ್ಲಿ ಇವತ್ತು ದಿವಸ ಅವ್ರು ಏನಾದ್ರು ಬೆಳೆ ಬೆಳೆಯೋಕ್ಕೆ ಸಾಧ್ಯತೆ ಇತ್ತು. ಆದರೆ ಭೂಮಿ ತಯಾರು ಬೇಕಾದ್ರೆ ನೀರಲ್ಲಿ ನಿಂತ್ಬಿಟ್ಟಿದೆ ಹಿಂಗಾರಿನಲ್ಲಿ ಕೂಡ. ಅಂದರೆ ಹಿಂಗಾರನೂ ಕೂಡ ವೈಫಲ್ಯ ಆದಂಗೆ, ಹಿಂಗಾರನೂ ವೈಫಲ್ಯ ಆದಂಗೆ ಇವತ್ತು ದಿವಸ. ಯಾಕಂದ್ರೆ ಅವರು ನೀರು ನಿಂತಿದ್ದಾವೆ ಅಲ್ಲಿ,
ಭೀಮಾ ನದಿ ಪ್ರವಾಹ.
ಭೀಮಾ ನದಿ ಪ್ರವಾಹದಿಂದ ಅಲ್ಲಿ ಅದು ಹೊಡ್ಕೊಳ್ಳೋಕ್ಕೂ ಆಗೋದಿಲ್ಲ, ನೀರು ನಿಂತ್ಬಿಟ್ಟಿದ್ದಾವೆ ಅಲ್ಲಿ, ಭೂಮಿ ತಯಾರು ಮಾಡ್ಕೊಳಕ್ಕಾಗೋದಿಲ್ಲ.
ರಸ್ತೆ ರಸ್ತೆ ಹಾಳಾಗ್ಯಾವ ಸರ್ ಎಲ್ಲ.
ಹಾಂ,
ರಸ್ತೆ ಎಲ್ಲ ಹಾಳಾಗ್ಯಾವ.
ನೆಕ್ಸ್ಟ್ ಬರೋಣ, ಒಂದೊಂದು ಬರ್ತೀವಿ. ತದನಂತರ ರಸ್ತೆಗಳಂತೂ ಸಿಕ್ಕಾಪಟ್ಟೆ ರಸ್ತೆಗಳು ಹಾಳಾಗಿದಾವೆ ಎಲ್ಲ ಕಡೆ ಇವತ್ತು ಸಹ, ಇಡೀ ರಾಜ್ಯದಲ್ಲೇ ಆಗಿದ್ದಾವೆ, ದೇಶದ ತುಂಬನೂ ಕೂಡ ರಸ್ತೆಗಳ ಪರಿಸ್ಥಿತಿ ಭಾಳ. ಈ ಮಳೆ ಇವತ್ತು ಇಷ್ಟು 60% ಮಳೆ ಹೆಚ್ಚಿಗಾದ್ಮೇಲೆ ರಸ್ತೆಗಳ ಪರಿಸ್ಥಿತಿನೂ ಕೂಡ ಭಾಳಷ್ಟು ಇದಾಗಿದ್ದಾವೆ. ಈ ಎಲ್ಲ ಪರಿಸ್ಥಿತಿ ನಮ್ಮ ಮುಂದಿದ್ದಾವೆ. ಅದ್ರ ಜೊತೆಗೆ ನಮ್ಮ ಲಕ್ಷ್ಯ ಸರ್ಕಾರದ್ದು ಜಿಲ್ಲಾಡಳಿತ ಭಾಳ ತ್ವರಿತವಾಗಿ ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಮೊದಲು ಸರ್ಕಾರದ ಲಕ್ಷ್ಯ ಜೀವಹಾನಿ ಆಗಬಾರ್ದು, ಫಸ್ಟು ಜೀವಹಾನಿ ಆಗಬಾರ್ದು, ಜನರ ಜೀವನವೂ ಹಾನಿ ಆಗಬಾರ್ದು ಮತ್ತು ಸಾಧ್ಯ ಆದಷ್ಟಿಗೆ ಇವತ್ತು ನಮ್ಮ ಪ್ರಾಣಿಗಳ ಜೀವನವೂ ಕೂಡ ಹಾನಿ ಆಗಬಾರ್ದು. ಒಂದು ಸಂತೋಷ, ಇಲ್ಲಿ ದಿವಸ ಯಾರೂ ಕೂಡ ಈ ಇದರಲ್ಲಿ ಯಾವುದು ಭೀಮಾ ಇದರಲ್ಲಿ ಯಾರೂ ಕೂಡ ಜೀವಹಾನಿ ಆಗಿಲ್ಲ, ಪ್ರಾಣಿ ಹಾನಿನೂ ಆಗಿಲ್ಲ.
ಭೀಮಾ.
ನಮ್ಮ ಆಕಳಾಗಲಿ, ಎಮ್ಮೆ ಆಗಲಿ, ಎತ್ತುಗಳಾಗಲಿ, ಕುರಿಗಳಾಗಲಿ ಅಂಥದ್ದು ಕೂಡ ಆಗಿಲ್ಲ ಈ ಭೀಮಾ ಪ್ರವಾಹದಿಂದ.
ಅಂದರೆ ಮಳೆ ಹಾನಿಯಲ್ಲಿ ಇವತ್ತು ದಿವಸ ಒಂದು ಜೀವಹಾನಿಯಾಗಿದ್ದಾವು, ಸುಮಾರು 10 ಜೀವಹಾನಿಗಳಾಗಿದ್ದಾವೆ ಮಳೆಯಿಂದ. ಒಟ್ಟು ಜಿಲ್ಲೆಯಲ್ಲಿ ಸಿಡಿಲು ಬಿದ್ದು ಇದೆಲ್ಲರಾಗಿ 10 ಜೀವಹಾನಿಗಳು ದಿವಸ ಆಗಿದ್ದಾವೆ.
ಸಿಡಿಲು.
ಎಂದಿನ ಮಳೆ ಪ್ರಾರಂಭ ಆಗಿದೆ ಅಲ್ಲಿಂದ ಇಲ್ಲಿವರೆಗೆ 10 ಆಗಿದ್ದಾವೆ. ಮತ್ತು ಅವರಿಗೆ ಈಗಾಗಲೇ 5 ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರವನ್ನು ಕೂಡ ವಿತರಣೆ ಮಾಡಲಾಗಿದೆ. ಮತ್ತು ಸುಮಾರು 27 ದೊಡ್ಡ ಮತ್ತು 62 ಸಣ್ಣ, ಒಟ್ಟು 69 ಜಾನುವಾರುಗಳು ತುರುಸುವಾಗಿದ್ದವು. ಅವಕ್ಕೆ SDRF ಮತ್ತು NDRF norms ಪ್ರಕಾರ ಪರಿಹಾರ ದರವನ್ನು ವಿತರಿಸಲಾಗಿದೆ. ಈ ಪೈಕಿ 3 ದೊಡ್ಡ ಜಾನುವಾರುಗಳು ಹಾನಿ ಸೆಪ್ಟೆಂಬರ್ ತಿಂಗಳಲ್ಲೇ ಆಗಿದ್ದವು. ಮತ್ತು ಮನೆಗಳು ಮತ್ತು ಗೃಹ ವಸ್ತು ಒಟ್ಟಾರೆ ಸುಮಾರು ಜಿಲ್ಲೆಯಲ್ಲಿ ಸುಮಾರು 1041 ಮನೆ ಹಾನಿಯಾಗಿದ್ದವು. ಅಂದರೆ ಈ ಮಳೆಯಿಂದ, ಭೀಮಾದಿಂದ ಅಲ್ಲ, ಭೀಮಾದು ಬೇರೆ, ಮಳೆ ಹಾನಿದ್ದು 1041 ಮನೆಗಳು ಅವಕ್ಕೆ ಹಾನಿಯಾಗಿದ್ದು. ಶೇಕಡ ಅವಕ್ಕೆ 6,500 ಮನೆಗೆ ಮತ್ತು ಪರ್ಸೆಂಟೇಜ್ ವೈಸ್ ತುಳಸಿನ ಹಾನಿಯಾಗಿದ್ದಾವೆ ಅದಕ್ಕೆ. ಮತ್ತು ಸಂಪೂರ್ಣವಾಗಿ ಹಾನಿಯಾಗಿದೆ ಸುಮಾರು 30,000 ಮತ್ತು 50 ಹನುಮಂತರ ಮನೆಗೆ 50,000 ರೂಪಾಯಿ ಸಂಪೂರ್ಣವಾಗಿ ಅದು ಒಟ್ಟು 675 ಮನೆಗೆ SDRF ಮತ್ತು NDRF norms ಪ್ರಕಾರ ಇದನ್ನು ಕೊಟ್ಟಿದ್ದೀವಿ. ಇನ್ನು 366 ಮನೆಗಳಿಗೆ ಈ ಸೆಪ್ಟೆಂಬರ್ನಲ್ಲಿ ಏನಾಗಿದೆ ಅದನ್ನು ಕೂಡ ಸಮೀಕ್ಷೆ ಒಂದು ಸಹ ನಡೀತಾ ಇದೆ. ಮತ್ತು ಭಾಳಷ್ಟು ಕಡೆ ಈಗ ಭೀಮಾ ಪ್ರವಾಹದಲ್ಲಿ ಮತ್ತು ಮಳೆ ಇದರಲ್ಲಿ ಕೂಡ ಮನೆಯಲ್ಲಿ ನೀರು ಹೋಗಿ ಅವರೆಲ್ಲ ಗೃಹ ಉಪಯೋಗಿ ವಸ್ತುಗಳು, ಬಟ್ಟೆ ಇರ್ಬೋದು, ಅವರ ಪಾತ್ರೆಗಳಿರ್ಬೋದು, ಏನೋ ನಮ್ಮ ಮನೆ ಗೃಹ ಉಪಯೋಗಿ ಕೂಡ ಅವು ಕೂಡ ಸುಮಾರು 270 ಮನೆಗಳಿಗೆ ನುಸಾಗಿದ್ದಾವೆ. ಈಗಾಗಲೇ 13 ಲಕ್ಷ ಪರಿಹಾರವನ್ನು ಕೊಟ್ಟಿದ್ದೀವಿ. ಅದು ಮತ್ತೆ ಮುಂದೆ ಈ ಭೀಮಾ ಇದರಲ್ಲಿ ಕೂಡ ಮುಂದೆ ಅದನ್ನು ನಾವು ಇದು ಮಾಡ್ಕೋತೀವಿ. ಇಲ್ಲಿ ಅವರು ಭಾಳಷ್ಟು ಈ ರೀತಿಯೆಲ್ಲ ಚಟುವಟಿಕೆಗಳು ಮಾಡಿದ್ದಾರೆ, ಅವೆಲ್ಲನ ನಾವು ಸರ್ಕಾರದ ಮಟ್ಟದಲ್ಲಿ ಇದು ಆಗ್ತದೆ. ಆದರೆ ಇಲ್ಲಿ ತುರ್ತು ಇವತ್ತೊಂದು ದಿವಸ ಜೀವಹಾನಿ ಆಗಿಲ್ಲ, ಜೀವಹಾನಿ ಆಗಬಾರ್ದು, ಇನ್ನು ಮುಂದೆಯೂ ಕೂಡ ಪ್ರಾಣಿ ಹಾನಿ ಆಗಬಾರ್ದು. ಆಮೇಲೆ ಬೆಳೆ ಹಾನಿ ಬಗ್ಗೆ ನಾವು ಈಗಾಗಲೇ ಸಮೀಕ್ಷೆ ನಡೀತದೆ, ನಿರಂತರವಾಗಿ ನಡೀತದೆ ಮತ್ತು ಸೂಚನೆಯನ್ನು ಕೂಡ ಕೊಟ್ಟಿದ್ದೀನಿ. ಲಿಬ್ರಲ್ ಆಗಿ ಹೋಗಿ ಸುಮ್ಮ ಸುಮ್ಮನೆ ನೀವು ಪಾರ್ಷಿಯಲ್ ಗೀರ್ಷಿಯಲ್ ತೋರ್ಸೋಕೆ ಹೋಗ್ಬೇಡಿ ಇಲ್ಲದನ್ನು ಅಂತೇಳಿ ಇದ್ದುದನ್ನು ಸತ್ಯವನ್ನು ನಾವು ಇದು ಮಾಡೋದು ಬರ್ರಿ ಅಂತ ಕೂಡ ಹೇಳಿದ್ದೀವಿ. ಮನೆಗಳದ್ದು ಇದು ಆಗಿರುವಂಥದ್ದು, ಊರುಗಳನ್ನ ಕೆಲವೊಂದು ನಿಜವಾಗಿಯೂ ಶಿಫ್ಟ್ ಮಾಡಬೇಕಾಗ್ತದೆ, ಅದೆಲ್ಲನೂ ಕೂಡ ಭಾಳ ಅತಿ ಅವಶ್ಯಕತೆ ಇದೆ. ಅದನ್ನೆಲ್ಲ ಕೂಡ ವಿಚಾರ ಮಾಡ್ತಾರೆ. ಯಾಕಂದ್ರೆ ಭಾಳಷ್ಟು ಕಡೆ ನಾವು ಹೇಳ್ತಾರೆ ಇಂಥ ಸಂದರ್ಭದಲ್ಲಿ ಶಿಫ್ಟ್ ಮಾಡಿರಿ ಅಂತೇಳಿ, ಶಿಫ್ಟ್ ಮಾಡಿದ ಕಡೆ ಅನೇಕ ಕಡೆ ಇವತ್ತಿನ ಜನ ಹೋಗಿಲ್ಲ. ಯಾಕಂದ್ರೆ ಭಾವನೆ ಇರ್ತದೆ, ಭೂಮಿ ಜೊತೆ ಒಂದು ದಿವಸ ಹೊಲ ಹತ್ತಿರ ಇರ್ತಾವೆ, ಇವತ್ತು ಹೇಳ್ತಾರೆ ಮತ್ತು ಮಳೆ ಕಡಿಮೆ ಮತ್ತಲ್ಲಿ ಹೋಗಿರ್ತಾರೆ, ಎಲ್ಲವೂ ಕೂಡ ಇರುವಂಥದ್ದು. ಮತ್ತು ನಿಜವಾಗಿ ಯಾರು ಶಿಫ್ಟ್ ಆಗ್ತಾರೆ ಅವಶ್ಯಕತೆ ಇದೆ, ಅದನ್ನು ಒಂದು ಮೆರಿಟ್ ಆಧಾರ ಮೇಲೆ ಒಂದು ಸಹ ಆಗ್ತದೆ ಒಂದನ್ನು ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಕ್ಕೆ ಇದು ಮಾಡಿ ಅದು ಕ್ರಮ ಕೈಗೊಳ್ತೀವಿ. ಉದಾಹರಣೆಗಾಗಿ ಕುಮಸಗಿ ಇತ್ತು, ಅಲ್ಲಿಯೂ ಕೂಡ ಪಾಪ ಅದೇ ಖೇಡಿಗೆಲ್ಲ, ಖೇಡಿಗೆದಾಗೂ ಕೂಡ ಅಂತ ಹೇಳ್ತಿದ್ರು ರಾಡ್ಗೆ ಅವರು ಕೂಡ ಒಂದು ದಿವಸ ಶಿಫ್ಟಿಂಗ್ ಕೇಳ್ತಾರೆ, ಮೂರು ಹಳ್ಳಿ ಶಿಫ್ಟಿಂಗ್ ಕೇಳ್ತಾರೆ. ಇದರಲ್ಲಿ ಅವಶ್ಯಕತೆ ಇದೆ, ಆ ಪ್ರಕಾರ ಸರ್ಕಾರ ಕ್ರಮ ಕೈಗೊಳ್ತದೆ. ಒಟ್ಟಾರೆ ಇವತ್ತು ಪ್ರಮುಖವಾಗಿ ಈ ಮೂಲಕ ನಾನು ಕೂಡ ಒಂದು ಹೇಳ್ತೀನಿ, ಪದೇ ಪದೇ ನಾವು ಕೇಂದ್ರ ಸರ್ಕಾರಕ್ಕೂ ಒತ್ತಾಯ ಮಾಡಿದ್ದೀವಿ, ಮತ್ತೊಮ್ಮೆ ಒತ್ತಾಯವನ್ನು ಮಾಡ್ತೀನಿ. NDRF ನಾರ್ಮ್ಸ್ನಲ್ಲಿ ಏನು ಪರಿಹಾರ ಸಿಗ್ತದೆ ಭಾಳ ಕಡಿಮೆ ಇದೆ. ಯಾವುದೋ ಒಂದು ಹಳೆ ಕಾಲದಲ್ಲಿ ರಿವೈಸ್ ಆಗಿದ್ದು ಇವತ್ತು ದಿವಸ ರಿವೈಸ್ ಆಗಿಲ್ಲ. 2 ಹೆಕ್ಟರ್ಗೆ 8,500.
ಒಂದು ಹೆಕ್ಟರ್ಗೆ 8, ಒಂದು ಹೆಕ್ಟರ್ಗೆ 8,500 15,000.
ಅಂದರೆ ಎರಡು ಕುಡಿದ್ರೆ ಒಟ್ಟು 16, 16, 17,000. 17,000 ಕೊಡ್ತಾರೆ 2 ಹೆಕ್ಟರ್ ಇದ್ದರೆ. 2 ಹೆಕ್ಟರ್ ಅಂದ್ರೆ 1 ಹೆಕ್ಟ್ರಿಗೆ 2.5 ಅಂದರೆ 5 ಎಕರೆಗೆ, 5 ಎಕರೆಗೆ ಅಟು 17,000, 17,000 ಕೊಡ್ತಾರೆ.
15,000.
ಅವ್ರು ಬಿತ್ತನೆ ಬೀಜ ಗೊಬ್ಬರ ಕಿಮ್ಮತ್ತು ಆಗಂಗಿಲ್ಲ, ಕೂಲಿ ಕಿಮ್ಮತ್ತು ಆಗೋದಿಲ್ಲ. ಸರ್ಕಾರ ಏನು ಸಂಪೂರ್ಣವಾಗಿ ಅವ್ರು ಬೆಳೆದಿದ್ದನ್ನು ಇದು ಮಾಡೋದಂತಲ್ಲ, ಸ್ವಲ್ಪ ನೆಮ್ಮದಿಯಿಂದ ಇರುವ ರೀತಿಯಲ್ಲಿ ಇವತ್ತಿನ ದಿವಸ ಒಂದು ಮಾಡ್ರೇಟ್ ಆಗಿರೋ ಇವತ್ತಿನ ದಿವಸ ಪರಿಹಾರವನ್ನು ಕೊಡಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಆಗಿದೆ. ಇದನ್ನು NDRF ನಾರ್ಮ್ಸನ್ನು ಕೂಡ ಕೇಂದ್ರ ಸರ್ಕಾರ ಇವತ್ತೊಂದು ದಿವಸ ಅದನ್ನು ಮಾಡಿಫೈ ಮಾಡಿ ಇಂಥ ಸಂದರ್ಭದಲ್ಲಿ, ಇದೊಂದೇ ಇನ್ಸಿಡೆಂಟ್ ಅಲ್ಲ, ಯಾವಾಗಲೂ ಕೂಡ ಅತಿವೃಷ್ಟಿ ಆಗಲಿ ಇದು ಆಗಲಿ ಯಾವಾಗ ಆದಾಗ ಕೂಡ ನಮ್ಗೆ ಎಷ್ಟೋ ಸಲ ಅಂತಾರೆ, ಏನು ರೀ ನಮ್ಗೆ ಅದು ಪರಿಹಾರ ಬಂದಿದೆ ಅದಕ್ಕೆ ಸಾಲ್ತದೆ ಅಂಥೇಳಿ. ಅವರು ಬೀಜ ಔಷಧಿ ಗೊಬ್ಬರದ ಕಿಮ್ಮತ್ತಾಗೋದಿಲ್ಲ, ಕೂಲಿ ಕಿಮ್ಮತ್ತಾಗಲ್ಲ. ಸ್ವಲ್ಪ ಅದನ್ನು ಜಾಸ್ತಿ ಮಾಡಬೇಕು, ಮಿನಿಮಮ್ ಡಬಲ್ ಅಂತೂ ಮಾಡಲೇಬೇಕು. ಯಾಕಂದ್ರೆ ಹಳೇದಿದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತು ನಾಳೆ ಮತ್ತೆ ಮುಖ್ಯಮಂತ್ರಿಗಳಿಂದ ಈ ಎಲ್ಲ ವಿಚಾರಗಳನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಇದು ಮಾಡ್ತೀವಿ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಆಗಿರುವಂಥದ್ದನ್ನು ಎಲ್ಲನೂ ನನ್ನ ಮುಖ್ಯಮಂತ್ರಿಗಳಿಗೆ ನಾವು ಅಶೋಕ್ ಅವರು, ಯಶವಂತರಾಯಗೌಡರು, ಕಟಗೌಡ ಅವರು ಎಲ್ಲರೂ ಕೂಡಿ ನಾವು ಅದನ್ನು ಅವ್ರ ಗಮನಕ್ಕೆ ತರ್ತೇವೆ.